ಏಳನೇ ತರಗತಿಯ ಗದ್ಯ ಐದು ಮೈಲಾರ ಮಹಾದೇವ ಪಠ್ಯಪುಸ್ತಕ ರಚನಾ ಸಮಿತಿ ರಚನೆ ಮಾಡಿರುವ ಗದ್ಯ ಪಾಠವನ್ನು ಅಧ್ಯಯನ ಮಾಡ್ತಾ ಇದ್ದೇವೆ. ಈಗಾಗಲೇ ಕರ್ನಾಟಕದಲ್ಲಿ ಮೈಲಾರ ಮಹಾದೇವ ಅವರು ಅಸಹಕಾರ ಚಳುವಳಿಯಲ್ಲಿ ಭಾಗವಹಿಸಿ ಬೆಳಗಾವಿಯ ಹಿಂಡಲಗಾ ಜೈಲನ್ನು ಸೇರ್ತಾ ಇದ್ದಾರೆ. ಅಲ್ಲಿ ಗಾಂಧೀಜಿಯವರು ಭೇಟಿ ನೀಡಿ ಅವರ ಹೋರಾಟವನ್ನು ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಮುಂದೆ ಮಹಾದೇವ್ ಅವರಿಗೆ ಜೈಲಿನಿಂದ ಬಿಡುಗಡೆ ಆಗ್ತಾ ಇದೆ. ಹಲವಾರು ಬಾರಿ ಜೈಲಿಗೆ ಹೋಗಿದ್ದರಿಂದ ದೇಹದ ಆರೋಗ್ಯದ ಬಗ್ಗೆ ಕಾಳಜಿ ಉಂಟಾಗ್ತಾ ಇದೆ ಅವರಿಗೆ. ಅದಕ್ಕಾಗಿ ಶಿಸ್ತುಬದ್ಧ ವ್ಯಾಯಾಮವನ್ನು ಕಲಿಯಬೇಕೆನಿಸಿ ವ್ಯಾಯಾಮವನ್ನು ಸಹಿತ ಕಲಿತಾ ಇದ್ದಾರೆ. ವ್ಯಾಯಾಮ ಕಲಿಯುವಾಗಲೇ ಔಷಧಗಳ ಶಾಸ್ತ್ರವನ್ನು ಅಭ್ಯಾಸ ಮಾಡಿದರು. ಹಲವಾರು ಗಿಡಮೂಲಿಕೆಗಳಿಂದ ಔಷಧಗಳನ್ನು ತಯಾರು ಮಾಡುವ ಅಭ್ಯಾಸ ಮಾಡಿದರು. ಮತ್ತು ಹಳ್ಳಿಗರ ಒಂದು ಸೇವೆ ಮಾಡುವ ಉದ್ದೇಶದಿಂದ ಒಂದು ಸೇವಾಶ್ರಮವನ್ನು ಸ್ಥಾಪಿಸಿ ಗಂಡ ಹೆಂಡತಿ ಇಬ್ಬರು ಅದರ ಸಂಚಾಲಕರಾಗಿ ಅಲ್ಲಿ ಚರಕದಿಂದ ನೂಲನ್ನು ತೆಗೆಯುವುದು, ಪ್ರಕೃತಿ ಚಿಕಿತ್ಸೆ, ವ್ಯಾಯಾಮ ಮುಂತಾದವುಗಳನ್ನು ಹಳ್ಳಿಯ ಜನರಿಗೆ ಅಭ್ಯಾಸವನ್ನು ಮಾಡಿಸಿದರು. ಮತ್ತು ತಮ್ಮ ಸೇವಾಶ್ರಮದಲ್ಲಿ ತಯಾರಾಗುತ್ತಿದ್ದ ಖಾದಿ ಬಟ್ಟೆಯನ್ನು ಊರೂರಿಗೆ ಕೊಂಡು ಹೋಗಿ ಮಾರಿದರು. ಖಾದಿ ಬಟ್ಟೆಯ ಬಗ್ಗೆ ಪ್ರಚಾರವನ್ನು ಮಾಡಿದರು. ಅವರು ಮಾರಾಟ ಮಾಡಿದ ಖಾದಿ ಬಟ್ಟೆ ಮಹಾದೇವನ ಖಾದಿ ಎಂದೇ ಪ್ರಸಿದ್ಧಿಯಾಯಿತು. ಇದರ ಜೊತೆಯಲ್ಲಿ ಗಂಡ ಹೆಂಡತಿ ಸ್ವಾತಂತ್ರ್ಯದ ತುಡಿತ ಹೋರಾಟ ಬಹಳಷ್ಟು ಕರ್ನಾಟಕದಲ್ಲಿ ಜನಪ್ರಿಯವಾಯಿತು. ಊರಿನ ಜನರು ಇವರನ್ನು ಹಾಡನ್ನು ಕಟ್ಟಿ ಗುಣಗಾನ ಮಾಡ್ತಾ ಇದ್ದಾರೆ. ಚಿಕ್ಕ ವಯಸ್ಸಿದ್ರೂ ಒಳ್ಳೆ ಚೊಕ್ಕ ಮಾತನಾಡ್ತಾನ, ಹಕ್ಕಿ ತನ್ನ ಮರಿಗೆ ಮುದ್ದು ಕೊಟ್ಟಂಗ, ನಕ್ಕರೊಂದು ಚಂದ ಅವನು ನುಡಿದರೊಂದು ಚಂದ, ನಮಗೆ ಸಿಕ್ಕೋದಿಲ್ಲೋ ಇಂಥ ಚೊಕ್ಕ ಬಂಗಾರದಂತವ ಎಂಬ ಹಾಡನ್ನು ಅವರ ಮೇಲೆ ಕಟ್ಟಿ ಹಾಡುಗಳನ್ನು ಹಾಡ್ತಾ ಇದ್ದಾರೆ. ಮಹಾದೇವರ ಗುಣಲಕ್ಷಣಗಳನ್ನು ಈ ಹಾಡಿನಲ್ಲಿ ನಾವು ನೋಡಬಹುದು. ಚಿಕ್ಕ ವಯಸ್ಸಿನ ಮಹಾದೇವವರು ಚೊಕ್ಕದಾಗಿ ಚಂದದಾಗಿ ಮಾತಾಡ ಮಾತನಾಡುತ್ತಾ ಆತ ಮಾತನಾಡುವ ಶೈಲಿ ಹಕ್ಕಿ ತನ್ನ ಮರಿಗೆ ಮುದ್ದು ಕೊಟ್ಟಂಗ ಅಂತಲೇ ಹೇಳ್ತಾ ಇದ್ದಾರೆ. ಆತ ನಕ್ಕರೊಂದು ಚಂದ, ಅವನು ಮಾತನಾಡಿದರೂ ಚಂದ, ಇಂಥ ಬಂಗಾರದಂಥ ಮನುಷ್ಯ ಸಿಗೋದಿಲ್ಲ ಈ ಭೂಮಿಯಾಗ, ಚೊಕ್ಕ ಬಂಗಾರದಂಥವ ಅಂಥೇಳಿ ಆತನ ಬಗ್ಗೆ ಗುಣಗಾನ ಮಾಡಿ ಹಾಡನ್ನು ಕಟ್ಟಿ ಜನರು ಹಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳೇ, ಈ ಎಲ್ಲ ಮೇಲಿನ ಅಂಶಗಳನ್ನು ಅಧ್ಯಯನ ಮಾಡಿರಿ. ಮುಂದಿನ ಅವಧಿಯಲ್ಲಿ ಮಹಾದೇವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿ ಯಾವ ಥರನಾಗಿ ವೀರಮರಣವನ್ನು ಅಪ್ಪಿದರು ಎಂಬುದರ ಬಗ್ಗೆ ತಿಳಿಯೋಣ. ಧನ್ಯವಾದಗಳು.